ಈ ರೋಡ್ ಕುಸ್ತು ಆರು ವರ್ಷ ಆಯ್ತು. ಆರು ವರ್ಷದಿಂದಲೂ ಕೂಡ ಈ ಟಿಲ್ ಪ್ರೆಸೆಂಟ್ ಕೂಡ ಈಗಲೂ ಕುಸಿತಾನೆ ಐತೆ. ಅಂದ್ರೆ ಬೆಟ್ಟ ಅಂದ್ರೆ ಬೆಟ್ಟ ಒಂದು ಲೂಸ್ ಸಾಯಿಲ್, ಅಂದ್ರೆ ಉಡಿ ಮಣ್ಣಿನಲ್ಲಿ ಆಗ್ತಕ್ಕಂಥ ಒಂದು ಬೆಟ್ಟ ಇದು.
ಮೊದಲು ಸಿಕ್ಕಾಪಟ್ಟೆ ರಶ್ ಇರ್ತಾ ಇತ್ತು ಇಲ್ಲಿ. ರೋಡ್ ಬಂದಾಗ, ರೋಡ್ ಇದಾದಾಗ ಬಸ್ಗಳು ಬರುತ್ತೆ, ಕಾರ್ಗಳು ಬರುತ್ತೆ, ಓನ್ ವೆಹಿಕಲ್ ಪ್ರತಿಯೊಂದು ಬರುತ್ತೆ, ಆರಾಮ ಜನಗಳು ತಿರುಗಾಡ್ತಾರೆ. ಇವಾಗ ಏನಾಗಿದೆ ಅಂತಂದ್ರೆ ಮೆಟ್ಲು ಹತ್ಕೊಂಡ್ ಬರತಕ್ಕಂಥವ್ರು ಮಾತ್ರ ಬರ್ಬೋದು ಅಷ್ಟೇ, ಅದು ಬಿಟ್ಟರೆ ಯಾರು ಬರೋಕ್ಕಾಗಲ್ಲ. ಇಲ್ಲ ಮೆಟ್ಲು ಇಟ್ಕೊಂಡು ಮೇಲ್ಗಡೆ ಬರ್ಬೇಕು ಅವ್ರ ಕೆಳಗಡೆ ನಂದಿ ನೋಡೋದಕ್ಕೆ ಅಂತ.
ಇವತ್ತು ಬೆಟ್ಟ ಅಂತ ಒಂದು ಪ್ರವಾಸಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಇರೋ ಸ್ಥಳದಲ್ಲಿ, ಅದು ಚಾಮುಂಡಿ ತಾಯಿ ಆದಿಶಕ್ತಿ ಇರ್ತಕ್ಕಂಥ ಒಂದು ಸ್ಥಾನದಲ್ಲಿ ಇವತ್ತು ಒಂದು ಸಣ್ಣದ ರೋಡಿನ ಕುಸಿತಾ ಇರತಕ್ಕಂತಹ ಮಣ್ಣನ್ನ ರೆಡಿ ಮಾಡಕ್ಕೆ ಈ ಸರ್ಕಾರದ ಕೈಲಿ ಆಯ್ತಾ ಇಲ್ಲ.
ಈ ಐದು ವರ್ಷ ಆಯ್ತು ನೆನ್ನೆ ಕುಂತಿ ಬಿದ್ದು ಈ ಪಿ ಡಬ್ಲ್ಯೂ ಡಿ ಅವರು ದುಡ್ಡು ಕೊಟ್ಟರೆ ಮಾಡ್ ಇವರು ಬಿಲ್ಡರ್ಸ್ ಮಾಡ್ತಾರೆ, ಇಲ್ಲಾಂದ್ರೆ ಕ್ಲೋಸ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಇದೇ ರೀತಿ ಐದು ವರ್ಷದಿಂದ ನಡೀತಾ ಇದೆ. ಇವಾಗ ದಸರಾಕ್ಕೆ ಓಪನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಇಲ್ಲ.
ಪ್ರತಿ ವರ್ಷನೂ ದಸರಾ ಟೈಮ್ಗೆ ಒಂದಷ್ಟು ಕೋಟ್ಯಾಂತರ ರೂಪಾಯಿಗಳನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ, ದುಡ್ಡನ್ನೆಲ್ಲ ಏನ್ ಮಾಡ್ತಿದೆ ಸರ್ಕಾರ? ಇದ್ರ ಬಗ್ಗೆ ಯಾರು ಜನರು ಧ್ವನಿ ಎತ್ತಿಲ್ವಾ?
ಇಲ್ಲಿ ಸಾಕಷ್ಟು ಜನರು ಧ್ವನಿ ಎತ್ತುತ್ತಾನೆ ಇರ್ತಾರೆ. ಇಲ್ಲಿ ಅಂದ್ರೆ ಈ ಇಲ್ಲಿ ಪರಿಸರ ಪ್ರೇಮಿಗಳಾಗಿರ್ಬೋದು, ಮತ್ತೆ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಬೆಟ್ಟದ ಬಳಗ ಅಂತಲೇ ಒಂದಿದೆ, ಅವರೆಲ್ಲರೂ ಕೂಡ ಇದ್ರ ಪರವಾಗಿ ಧ್ವನಿ ಎತ್ತುತ್ತಾ ಇರ್ತಾರೆ. ಆದ್ರೆ ಮಾಡ್ಬೇಕಂತ ಇಚ್ಛಾಶಕ್ತಿ ಇರ್ಬೇಕಲ್ಲ.
ಸರ್, ಇಲ್ಲೊಂದು ಆರು ವರ್ಷದಿಂದ ನಂದಿ ಹಿಲ್ಸ್ಗೆ ಬರೋಕೆ ಪ್ರವಾಸಿಗೆ ತುಂಬಾ ಕಷ್ಟ ಆಗ್ತಿದೆ. ಒಂದು ಆರು ವರ್ಷನೇ ಆಯ್ತು. ದಸರಾ ಪ್ರತಿ ಸಲ ಆದಾಗೂ ಒಂದು ಅನುಷ್ಠಾನನ ಬಿಡುಗಡೆ ಮಾಡ್ತಾರೆ. ಒಂದು ಆರು ವರ್ಷದಿಂದ ಯಾವುದೇ ಅನುಷ್ಠಾನ ಬಿಡುಗಡೆ ಮಾಡಿದ್ರು ಸಹ ರಸ್ತೆನ ದುರಸ್ತಿ ಮಾಡಕ್ ಆಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೊರಗಡೆ ಜನಗಳಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ನಂದಿ ನೋಡಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ರೋಡ್ ಇದೆ, ಬಟ್ ಬಳಸ್ಕೊಂಡ್ ಬರೋದಕ್ಕೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಫಾರೆಸ್ಟ್ ಗೇಟ್ ಇದೆ, ಫಾರೆಸ್ಟ್ ಗೇಟ್ನ ಫಾರೆಸ್ಟ್ನವರು ಕ್ಲೋಸ್ ಮಾಡಿದ್ದಾರೆ, ಬೇರೆಯವ್ರು ಬರಬಾರ್ದು ಅಂತೇಳಿ ಕ್ಲೋಸ್ ಮಾಡಿದ್ದಾರೆ. ಜನಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ.
ರಾಜ್ಯ ಸರ್ಕಾರ ನಿಮ್ಮ ಕೈಲಿ ಮಾಡಲಿಕ್ಕೆ ಆಗಲ್ಲ ಅಂತ ಘಂಟಾಘೋಷಣವಾಗಿ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಇದನ್ನು ಕೊಟ್ಟು, ಕೇಂದ್ರ ಸರ್ಕಾರದ ಇರತಕ್ಕಂಥ ಒಂದು ಸವಲತ್ತು ಮತ್ತೆ ಸದುಪಯೋಗನ ಬಳಸ್ಕೊಂಡು ಈ ಅಂದ್ರೆ ಫ್ಯೂಚರ್ ಟೆಕ್ನಾಲಜಿಯಲ್ಲಿ ನೀವು ಈ ರೋಡ್ನ ರೆಡಿ ಮಾಡಬೇಕು.
ಸರ್, ಅಂದ್ರೆ ಪ್ರತಿ ವರ್ಷನೂ ದಸರಾ ಟೈಮ್ಗೆ ಬಿಡುಗಡೆ ಮಾಡಿದ್ರು ಆರು ವರ್ಷ ಬೇಕಿತ್ತು ಸರ್ ಈ ರಸ್ತೆ ದುರಸ್ತಿನ ಸರಿ ಮಾಡಿ.
ಭಾರ ಬರೋಕ್ಕಾಗೋದಿಲ್ಲ, ಕ್ಲೋಸ್ ಮಾಡ್ತಾರೆ, ಹೋಗ್ತಾರೆ, ಬಿಲ್ ಸ್ಯಾಂಕ್ಷನ್ ಅನ್ನೋದು ಮಾಡ್ತಾರೆ. ಈಗ ನನಗೆ ಒಂದು ಬಿದ್ದು ಐದು ವರ್ಷ ಆಗಿದೆ, ಈ ಕಂಪ್ಲೀಟಾಗಿ ಐದು ವರ್ಷ ನಡೀತಾ ಬಂದಿದೆ. ಇವಾಗ ನಾನು ದಸರಾಕ್ಕೆ ಓಪನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಇಲ್ಲ.
ಹಾಗಾಗಿ ಇಚ್ಛಾಶಕ್ತಿಯ ಕೊರತೆ ಈ ಸರ್ಕಾರದಲ್ಲಿ, ಅದರಲ್ಲೂ ಕೂಡ ಚಾಮುಂಡಿ ತಾಯಿಯ ಸನ್ನಿಧಿಗೆ ಆ ಇಚ್ಛಾಶಕ್ತಿ ಕೊರತೆ ಕಾಣ್ತಾ ಇದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಅಧಿಕಾರಿಗಳಿಗೆ ಏನು ಹೇಳೋದು ಅಂತಂದ್ರೆ ವಿಳಂಬ ಆಗ್ತಾ ಇದೆ, ಅದರಿಂದ ಯಾರು ಈ ಕಡೆ ಗಮನ ಹರಿಸ್ತಲ್ಲ. ಇಲ್ಲಿ ವರಮಾನ ಇದ್ರೆ ಮಾತ್ರ ಬಂದು ಇಲ್ಲಿ ನೋಡ್ತಾರೆ ಅಧಿಕಾರಿಗಳು, ಇಲ್ಲ ವರಮಾನ ಇಲ್ಲ ನಂದಿಯಿಂದ, ಅದಕ್ಕೋಸ್ಕರವಾಗಿ ಅವ್ರು ಬಂದು ನೋಡ್ತಾ ಇಲ್ಲ.
ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ಮೆಟ್ಲತ್ಕೊ ಬರ್ತಾ ಇದ್ದೀನಿ ನಾನು. ಚಾಮುಂಡಮ್ಮನ ಭಕ್ತ. ಜೊತೆಗೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ನಂದಿನ ನೋಡ್ಬೇಕಾದ್ರೆ ಅದ್ರ ಕಾಲಡಿಯಿಂದ ನುಕ್ಕೊಂಡು ಹೋಗ್ತಿದ್ದೆವು ನಾವು ಆಗೆಲ್ಲ.
ಅಂದರೆ ಅಷ್ಟು ಪ್ರಸಿದ್ಧವಾದ ಸ್ಥಳ ಚಾಮುಂಡಿ ಬೆಟ್ಟಕ್ಕೆ ಎಷ್ಟು ಪ್ರಾಮುಖ್ಯತೆ, ಒಂದು ಆಧ್ಯಾತ್ಮಿಕ ಚಿಂತನೆ ಐತೆ, ಅಷ್ಟೇ ಪ ಪ್ರಮಾಣದಲ್ಲಿ ಈ ನಂದಿಗೂ ಕೂಡ ಐತೆ. ಆದರೆ ಇವತ್ತೇನಾಗೈತೆ, ಆಡಳಿತಾರೂಢ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ. ಈ ರೋಡು ಈ ರೋಡ್ ಕುಸಿದು ಆರು ವರ್ಷ ಆಯಿತು. ಆರು ವರ್ಷದಿಂದಲೂ ಕೂಡ ಈ ಟಿಲ್ ಪ್ರೆಸೆಂಟ್ವರೆಗೂ ಕೂಡ ಈಗಲೂ ಕುಸಿತಾನೆ ಐತೆ. ಅಂದರೆ ಬೆಟ್ಟ ಅಂದರೆ ಬೆಟ್ಟ ಒಂದು ಲೂಸ್ ಸಾಯಿಲು, ಅಂದರೆ ಉಡಿ ಮಣ್ಣಿನಲ್ಲಿ ನಡ್ ಆಗ್ತಕ್ಕಂಥ ಒಂದು ಬೆಟ್ಟ ಇದು. ಅದು ಬಟ್ ಲೂಸ್ ಸಾಯಿಲ್ ಆಗಿರೋದ್ರಿಂದ ಇಡೀ ಆರು ವರ್ಷದಿಂದಲೂ ಕೂಡ ದಿನನಿತ್ಯ ಮಾಡ್ತಂದರೆ ಅಲ್ಲ ನೋಡಿ, ಇಚ್ಛಾಶಕ್ತಿ ಇರಬೇಕು ಅಂತ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸಿಗಂದೂರು ಸಿಗಂದೂರು ಸೇತುವೆನ ನೀರೊಳಗೆ ಸೇತುವೆನ ಮಾಡ್ತಾರೆ. ಆದರೆ ಇವತ್ತು ಬೆಟ್ಟ ಅಂತ ಒಂದು ಪ್ರವಾಸಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಇರೋ ಸ್ಥಳದಲ್ಲಿ, ಅದು ಚಾಮುಂಡಿ ತಾಯಿ ಆದಿಶಕ್ತಿ ಪ ಇರ್ತಕ್ಕಂಥ ಒಂದು ಸ್ಥಾನದಲ್ಲಿ ಇವತ್ತು ಒಂದು ಸಣ್ಣದ ರೋಡಿನ ಕುಸಿತಾ ಇರತಕ್ಕಂಥ ಮಣ್ಣನ್ನು ರೆಡಿ ಮಾಡೋಕ್ಕೆ ಈ ಸರ್ಕಾರದ ಕೈಲಿ ಆಯ್ತಾ ಇಲ್ಲ. ಅಂದರೆ ಇಚ್ಛಾಶಕ್ತಿ ಕೊರತೆ ಕಾಣ್ತಾ ಇದೆ. ಇವತ್ತು ನೀವು ದಸರಾ ಪ್ರಾರಂಭ ಆಯ್ತದಲ್ಲ, ದಸರಾ ಪ್ರಾರಂಭ ಆದ ತಕ್ಷಣ ನಿಮ್ಮ ಇಡೀ ಮೈಸೂರಿಗೆ ಬರ್ತಕ್ಕಂಥ ಪ್ರೇಕ್ಷಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾರೇ ಬಂದರೂ ಕೂಡ ಫಸ್ಟು ಬೆಟ್ಟ ನೋಡ್ತಾರೆ. ಬೆಟ್ಟದಲ್ಲಿ ಒಂದು ಸುಸ್ವಾಗತ ಅಂತ ಬೋರ್ಡ್ ಇರ್ತದೆ. ಆ ಸುಸ್ವಾಗತ ಅಂತ ಬೋರ್ಡ್ ಇರೋದೇ ಇಲ್ಲಿ. ಆದರೆ ಬೆಳಕಿನ ಕೆಳಗಡೆ ಕತ್ಲೆ, ಸುಸ್ವಾಗತ ಬೋರ್ಡ್ ಐತಲ್ಲ, ಬೋರ್ಡಿನ ಕೆಳಗಡೆ ಈಗಲೂ ರೋಡಲ್ಲಿ ಓಡಾಡೋಕೆ ದಾರಿಲ್ಲ. ಇಲ್ಲಿಯವರು ಎಷ್ಟು ಜನ ಕಷ್ಟಪಡ್ತಿದ್ದಾರೆ ಅಂತಂದರೆ ಆ ರೋಡಲ್ಲಿ ವೆಹಿಕಲ್ ಓಡಾಡೋಕೆ ಆಗ್ತಾಯಿಲ್ಲ. ಜೊತೆಗೆ ಇಲ್ಲಿ ಬರ್ತಕ್ಕಂಥ ಮೆಟ್ಲು ಹತ್ಕೊ ಬಂದರೆ ಮಾತ್ರ ನಂದಿ ದರ್ಶನ ಮಾಡೋಕ್ಕಾಗೋದು. ತುಂಬ ಜನ ಮಿಸ್ಸಾಗಿ the the ಚಾಮುಂಡಮ್ಮನ ಬೆಟ್ಟ ಹತ್ಬಿಟ್ಟು ಕೆಳಗಿಳಿದು ನಾನ್ನೂರು ಮೆಟ್ಲು ಇಳಿದು ನಾನ್ನೂರು ಮೆಟ್ಲು ಹತ್ಕೋಬೇಕು. ವಯಸ್ಸಾದವ್ರ ಕತೆ ಏನಾಗಾದ್ರೆ ಅಂದರೆ ಇವ್ರಿಗೆ ಇಚ್ಛಾಶಕ್ತಿ ಕೊರತೆ ಐತೆ. ದಯಮಾಡಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾಯಿದ್ದೀನಿ, ನೀವು ಇವತ್ತಿನ ಟೆಕ್ನಾಲಜಿಲಿ ಅಂದರೆ ಫಾರಿನಲ್ಲಿ ಇರತಕ್ಕಂಥ ಟೆಕ್ನಾಲಜಿ ಇರ್ಬೋದು, ಇಂಡಿಯನ್ದಲ್ಲೇ ಇರತಕ್ಕಂಥ ಟೆಕ್ನಾಲಜಿ, ರಾಜ್ಯ ಸರ್ಕಾರ ನಿಮ್ಮ ಕೈಲಿ ಮಾಡಲಿಕ್ಕೆ ಆಗಲ್ಲ ಅಂತ ಘಂಟಾಘೋಷಣವಾಗಿ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಇದನ್ನು ಕೊಟ್ಟು, ಕೇಂದ್ರ ಸರ್ಕಾರದ ತ ಇರತಕ್ಕಂಥ ಒಂದು ಸವಲತ್ತು ಮತ್ತು ಸದುಪಯೋಗನ ಬಳಸ್ಕೊಂಡು ಈ ಟು ಅಂದರೆ ಫ್ಯೂಚರ್ ಟೆಕ್ ಟೆಕ್ನಾಲಜಿಯಲ್ಲಿ ನೀವು ಈ ರೋಡನ್ನ ರೆಡಿ ಮಾಡಬೇಕು. ಆರು ವರ್ಷದಿಂದ ಆರು ವರ್ಷ ಅಂದರೆ ಎಷ್ಟು ದಿನ ಆಯಿತು? ಹಾಂ, ಆರು ವರ್ಷದಿಂದ ಈ ಒಂದು ಒಂದು ಸಣ್ಣ ರೋಡನ್ನ ರೆಡಿ ಮಾಡೋದಕ್ಕೆ ಇವ್ರ ಕೈಲಿ ಆಯ್ತಲ್ಲ ಅಂತಂದರೆ ದಯಮಾಡಿ ಆಗ್ರಹ ಮಾಡ್ತಾಯಿದ್ದೀನಿ, ನೀವು ಇದನ್ನು ಈ ಕೂಡಲೇ ಮಾಡಬೇಕು. ಮಾಡಲ್ಲ ಅಂದರೆ ನೀವು ಹೇಳ್ಬಿಡ್ಬೇಕು, ನಾವು ಚಾಮುಂಡಿ ಬೆಟ್ಟದ ಬೆಳವಣಿಗೆ ದೃಷ್ಟಿಯಿಂದ ನಾವು ಹಿಂದೆ ಇದ್ದೀವಿ. ಏಕೆಂದರೆ ಚಾಮುಂಡಿ ಕ್ಷೇತ್ರದಿಂದಲೇ ಗೆದ್ದಿರ್ತಕ್ಕಂಥವ್ರು ಸನ್ಮಾನ್ಯ ಇಲ್ಲಿಂದ ಮುಖ್ಯಮಂತ್ರಿಗಳು, ಚಾಮುಂಡಿ ಕ್ಷೇತ್ರದಲ್ಲಿ ಗೆದ್ದಿದ್ದವರು ಅವರು. ಸೊ ಅದಕ್ಕೂ ಇಲ್ಲಿಗೂ ಒಂದು ಸ್ವಲ್ಪ ಕೊಡುಗೆ ಕೊಡಬೇಕಲ್ವಾ ಮೊನ್ನೆ ಮುಖ್ಯಮಂತ್ರಿಗಳು. ಹಾಗಾಗಿ ನಾವು ನಮ್ಮ ಸ್ಥಳ, ನಾವಿರ್ತಕ್ಕಂಥ ಜಾಗನ ನಾವು ಶುದ್ಧವಾಗಿಟ್ಕೊಂಡು, ನಾವು ಅದನ್ನು ಪ್ರೇಕ್ಷಣೀಯ ಸ್ಥಳ ಮಾಡ್ಕೊಂಡು, ಪ್ರವಾಸೋದ್ಯಮ ಮೇಲೆ ಸಹಕಾರ ಕೊಟ್ಕೊಂಡು ಇಡೀ ದೇಶ ಇವತ್ತು ಬರ್ತದೆ. ಇವತ್ತು ನಮ್ಮ ಈ ನವರಾತ್ರಿ ಉತ್ಸವದಾಗಿರ್ಬೋದು, ದಸರಾ ಆಗಿರ್ಬೋದು, ಆಷಾಢ ಆಗಿರ್ಬೋದು, ಇಲ್ಲಿ ಬರ್ತಕ್ಕಂಥವ್ರು ಸ ಲಕ್ಷಾಂತರ ಜನ ಬರ್ತಾರೆ. ಬಂದವರು ಚಾಮುಂಡಮ್ಮನ ನೋಡೋದ್ರ ಜೊತೆಗೆ ನಂದಿನೂ ನೋಡಬೇಕಲ್ಲ.
ವೆಹಿಕಲ್ ಓಡಾಡೋಕೆ ಪರ್ಮಿಷನ್ ಕೊಡಿಸಿ ನಮಗೆ. ಅಂದರೆ ವೆಹಿಕಲ್ ಅಂದರೆ ರೋಡ್ ರೆಡಿ ಮಾಡಿ, ವೆಹಿಕಲ್ಗಳು ತಾನಾಗೆ ಬರುತ್ತೆ. ಜೊತೆಗೆ ಬೆಟ್ಟ ಲೂಸ್ ಸಾಯಿಲ್ ಅಲ್ವೇ, ದಯಮಾಡಿ ಲೂಸ್ ಸಾಯಿಲ್ ಇರೋದ್ರಿಂದ ಈ ಒಂದು ಸಣ್ಣದೇ ನೀವು ಕೆಲಸ ಮಾಡೋಕ್ಕಾಯ್ತಲ್ಲ. ನಾಳೆ ಬೆಟ್ಟದಲ್ಲಿ ನೀವೇನು ಪಾರ್ಕಿಂಗ್ ಪ್ಲೇಸ್ ಅಂತ ಮಾಡಿದ್ದೀರಾ, ಪಾರ್ಕಿಂಗ್ ಪ್ಲೇಸು ಕೂಡ ಲೂಸ್ ಸಾಯಿಲು. ಯಾವತ್ತಾದರೂ ಒಂದು ಸಣ್ಣದಾಗಿ ಕುಸಿತು ಅಂದರೆ ಬೆಟ್ಟ ಕುಸಿತದೆ. ದಯಮಾಡಿ ಪಾರ್ಕಿಂಗಲ್ಲಿ ಕೊಡ್ತಿರ್ತಕ್ಕಂಥ ವೆಹಿಕಲ್ಗಳು ಪಾರ್ಕಿಂಗು ಎಲ್ಲ ವೆಹಿಕಲ್ಗಳು ನಿಂತ್ಕೊತಾ ಇರೋದು ಯಾವತ್ತಾರು ಒಂದು ದಿವಸ ಕುಸಿತದೆ. ಕುಸಿದಾಗ ಸೇಮ್ ಇದೇ ಪೊಸಿಷನ್ ಐತದೆ. ಇಲ್ಲಿ ಆರು ಆರು ವರ್ಷ ಆಗೈತೆ ಒಂದು ಸಣ್ಣದು ಏನು ಟೆನ್ ಬೈ ಟೆನ್ ರೆಡಿ ಮಾಡೋಕ್ಕೆ. ಇನ್ನು ಅಲ್ಲಿ ಕುಸಿದ್ರೆ ಆಗ ಬೇರೆ ಥರನೇ ಒಂದು ವಿಚಾರ ತಿಳಿತದೆ ಎಲ್ಲ ಜನರಿಗೂ. ದಯಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ, ಈ ರಸ್ತೆನ ದಯವಿಟ್ಟು ಈಗಲೇ ದಸರಾ ಒಳಗೇನೆ ಮಾಡಿಕೊಟ್ರೆ ಪ್ರವಾಸೋದ್ಯಮದ ಜೊತೆಗೂ ಬರ್ತಕ್ಕಂಥ ಹೊರಗಡೆ ಲಕ್ಷಾಂತರ ಮಂದಿಗೂ ಒಂದು ಅನುಕೂಲ ಆಯ್ತು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ.
ಪ್ರತಿ ವರ್ಷವೂ ದಸರಾ ಟೈಮ್ಗೆ ಒಂದಷ್ಟು ಕೋಟ್ಯಾಂತರ ರೂಪಾಯಿಗಳನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ. ದುಡ್ಡನ್ನೆಲ್ಲ ಏನು ಮಾಡ್ತಿದೆ ಸರ್ಕಾರ? ಇದ್ರ ಬಗ್ಗೆ ಯಾರು ಜನರು ಧ್ವನಿ ಎತ್ತಿಲ್ವಾ ಅಂತ?
ಇಲ್ಲಿ ಸಾಕಷ್ಟು ಜನರು ಧ್ವನಿ ಎತ್ತುತ್ತಾನೆ ಇರ್ತಾರೆ. ಇಲ್ಲಿ ಅಂದರೆ ಈ ಇಲ್ಲಿ ಪರಿಸರ ಪ್ರೇಮಿಗಳಾಗಿರ್ಬೋದು, ಮತ್ತು ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಬೆಟ್ಟದ ಬಳಗ ಅಂತಲೇ ಒಂದಿದೆ, ಅವರೆಲ್ಲರೂ ಕೂಡ ಇದ್ರ ಇದ್ರ ಪರವಾಗಿ ಧ್ವನಿ ಎತ್ತುತ್ತಾ ಇರ್ತಾರೆ. ಆದರೆ ಮಾಡ್ಬೇಕಂತ ಇಚ್ಛಾಶಕ್ತಿ ಇರಬೇಕಲ್ಲ. ನೀವು ಹಿಂದಿನ ಸರ್ಕಾರದಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಫಂಡ್ ಕೊಟ್ಟು ಮಾಡಿ ಒಂದು ಮಾಡಿದ್ದಕ್ಕೆ ಸ್ವಲ್ಪ ಆಯಿತು, ಅದು ಮಾಡ್ದಿದಂಗೆ ಪಕ್ಕದ ಉದುರುತು, ಪಕ್ಕದ ಅಟ್ಲೀಸ್ಟ್ ಮಾಡಬೇಕಲ್ವಾ. ಇಲ್ಲಿ ಜಿಲ್ಲಾ ಮಂತ್ರಿಗಳು ಏನು ಮಾಡ್ತಿದ್ದಾರೆ? ಜಿಲ್ಲಾ ಮಂತ್ರಿಗಳು ಗಮನಕ್ಕೆ ಬರಬೇಕಲ್ವ ಇದು? ನಾನು ಹೇಳ್ತೀನಿ, ಇಲ್ಲಿ ವ್ಯಾಪಾರಸ್ಥರಾಗಿರೋದು, ವ್ಯಾಪಾರಸ್ಥರಿಗೂ ತುಂಬ ತೊಂದರೆ ಆಯ್ತೈತೆ. ಇಲ್ಲಿರ್ತಕ್ಕಂಥ ಒಂದು ಇಪ್ಪತ್ತು ಇಪ್ಪತ್ತೈದು ವ್ಯಾಪಾರಸ್ಥರು ಅವ್ರಿಗೂ ತೊಂದರೆ ಇದೆ, ಲಕ್ಷಾಂತರ ಜನ ಸಾರ್ವಜನಿಕರು ಬರ್ತಾರೆ, ಅವ್ರಿಗೂ ತೊಂದರೆ ಆಯ್ತೈತೆ. ಮೆಟ್ಲತ್ಕೊ ಬರ್ತಾರೆ, ಮೆಟ್ಲತ್ಕೊ ಬಂದವ್ರಿಗೂ ತೊಂದರೆ ಆಯ್ತೈತೆ. ಹಾಗಾಗಿ ಇಚ್ಛಾಶಕ್ತಿಯ ಕೊರತೆ ಈ ಸರ್ಕಾರದಲ್ಲಿ, ಅದರಲ್ಲೂ ಕೂಡ ಚಾಮುಂಡಿ ತಾಯಿಯ ಸನ್ನಿಧಿಗೆ ಆ ಇಚ್ಛಾಶಕ್ತಿ ಕೊರತೆ ಕಾಣ್ತಾ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾನು.
ಸರ್, ಇಲ್ಲೊಂದು ಆರು ವರ್ಷದಿಂದ ನಂದಿ ಹಿಲ್ಸ್ಗೆ ಬರೋಕ್ಕೆ ಪ್ರವಾಸಿಗರಿಗೆ ತುಂಬ ಕಷ್ಟ ಆಗ್ತಿದೆ. ಒಂದು ಆರು ವರ್ಷನೇ ಆಯಿತು, ದಸರಾ ಪ್ರತಿ ಸಲ ಆದಾಗೂ ಒಂದು ಅನುಷ್ಠಾನನ ಬಿಡುಗಡೆ ಮಾಡ್ತಾರೆ. ಒಂದು ಆರು ವರ್ಷದಿಂದ ಯಾವುದೇ ಅನುಷ್ಠಾನ ಬಿಡುಗಡೆ ಮಾಡಿದರೂ ಸಹ ರಸ್ತೆನ ದುರಸ್ತಿ ಮಾಡೋಕ್ಕಾಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದೇ ಮೇಡಮ್, ಇನ್ನೂ ರೆಡಿ ಆಗಿಲ್ಲ. ಆರು ವರ್ಷದಿಂದ ರೆಡಿ ಮಾಡ್ತಾ ಇದ್ದಾರೆ, ಬಟ್ ಅದು ಆಗ್ತಾಯಿಲ್ಲ. ಹಾಗಾಗಿ ಜ ಹೊರಗಡೆ ಜನಗಳಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ನಂದಿ ನೋಡಲಿಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಹಾಗಾಗಿ ಎಲ್ಲ ರೋಡು ಇದೆ, ಬಟ್ ಬಳಸ್ಕೊಂಬರೋದಕ್ಕೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಫಾರೆಸ್ಟ್ ಗೇಟ್ ಇದೆ, ಫಾರೆಸ್ಟ್ ಗೇಟ್ನ ಫಾರೆಸ್ಟ್ನವರು ಕ್ಲೋಸ್ ಮಾಡಿದ್ದಾರೆ. ಬೇರೆಯವ್ರು ಬರಬಾರ್ದು ಅಂತೇಳಿ ಕ್ಲೋಸ್ ಮಾಡಿದ್ದಾರೆ. ಜನಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಬರೋಕ್ಕೆ ಅಂತಂದರೆ ಉತ್ನಳ್ಳಿ ಕಡೆಯಿಂದ ಬರ್ಬೋದು. ಅದು ಬಿಟ್ಟರೆ ಚಾಮುಂಡಿ ಬೆಟ್ಟ ಮೇಲುಗಡೆ ಹೋಗಿ ವ್ಯೂ ಪಾಯಿಂಟ್ ಹತ್ರ ಒಂದು ಸರ್ಕಲ್ ಇದೆ, ಉತ್ನಳ್ಳಿ ದಾರಿ ಅಂತ, ಅಲ್ಲಿ ಆ ಕಡೆಯಿಂದ ಬರಬೇಕಾಗುತ್ತೆ. ಎರಡೇ ದಾರಿ ಇರೋದು.
ಯಾಕೆ ಬರೋಕ್ಕೆ ಬಿಡ್ತಿಲ್ಲ ಜನಗಳನ್ನ ಈ ರೋಡಲ್ಲಿ ಅಂತ?
ಈ ರೋಡಲ್ಲಿ ಅದೇ ಫಾರೆಸ್ಟ್ನವರು ಲಾಕ್ ಮಾಡಿದ್ದಾರೆ ಮೇಡಮ್. ಫಾರೆಸ್ಟ್ನವರು ಇಲ್ಲಿ ಬೇರೆ ಚಟುವಟಿಕೆಗಳು ನಡೀತದೆ ಅಂತೇಳಿ ಲಾಕ್ ಮಾಡಿದ್ದಾರೆ.
ಎಷ್ಟು ದಿನದಿಂದ?
ಒಂದು ಟೂ ಮಂತ್ಸಿಂದ.
ನೀವು ಇದ್ರ ಬಗ್ಗೆ ಅಧಿಕಾರಿಗಳ ಹತ್ರ ಕಂಪ್ಲೇಂಟ್ ಮಾಡಿದ್ದೀರಾ? ಮಾಡಿದರೂ ಸಹ ಅವ್ರು ಇದ್ರ ಬಗ್ಗೆ ಏನು ಗಮನ ಹರಿಸಿಲ್ವಾ?
ಅಧಿಕಾರಿ ಹೇಳಿ ಗಮನ ಇದು ಮಾಡಿದ್ದೀವಿ, ಬಟ್ ಮಾಡ್ತಾ ಇದ್ದಾರೆ ಜನಗಳೆಲ್ಲ, ಸಾರ್ವಜನಿಕರು ಮಾಡ್ತಾ ಇದ್ದಾರೆ, ಬಟ್ ಯಾರೂ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಯಾಕಂದ್ರೆ ಪ್ರವಾಸಿ ಪ್ರವಾಸಿಗರಿಗೆ ಇದು ದೊಡ್ಡ ನಂದಿ ಅಂತ ತುಂಬ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ನಂದಿ, ಬಟ್ ಅದು ನೋಡೋದಕ್ಕೆ ಯಾರೂ ಇದು ಮಾಡ್ತಾಯಿಲ್ಲ.
ಇವಾಗ ದಸರಾ ಇವಾಗ ದಸರಾ ಬರ್ತಾ ಹತ್ರ ಬರ್ತಾ ಇದೆ, ಲಕ್ಷಾಂತರ ಜನ ಬೆಟ್ಟಕ್ಕೂ ಬರ್ತಾರೆ, ನಂದಿ ಹಿಲ್ಸ್ನ ನೋಡೋಕ್ಕಂತಾನೆ ಬರ್ತಾರೆ. ಆದರೆ ಇವಾಗ ಈ ಥರ ದ ರಸ್ತೆ ದುರಸ್ತಿ ಆಗಿರೋದ್ರಿಂದ ಅಷ್ಟಾಗಿ ಯಾರೂ ಬರೋಕ್ಕೆ ಸಾಧ್ಯ ಆಗ್ತಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸಾಧ್ಯ ಆಗ್ತಾಯಿಲ್ಲ, ರೋಡ್ ರೆಡಿ ಆಗಿಲ್ಲ, ಹಾಗಾಗಿ ಬರ್ಲಿಕ್ಕೆ ಆಗ್ತಾಯಿಲ್ಲ.
ಅಧಿಕಾರಿಗಳಿಗೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ನಿಮ್ಮ ಕಡೆಯಿಂದ ಏನಾದರೂ ಹೇಳೋದು?
ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ರೋಡ್ ರೆಡಿ ಮಾಡಿದ್ರೆ ಬರ್ತಕ್ಕಂಥ ಪ್ರವಾಸಿಗರಿಗೆ ನಂದಿ ದರ್ಶನ ಆಗುತ್ತೆ, ಅಷ್ಟು ಹೇಳ್ಬೋದು ಅಷ್ಟೇ. ಜನಗಳೇ ಬರಲ್ಲ ಸರ್ ಇಲ್ಲಿ. ಮೆಟ್ಲ ಮೆಟ್ಲತ್ತೋರು ಬಿಟ್ಟರೆ ಬೇರೆ ಜನಗಳೇ ಬರಲ್ಲ. ಯಾರೋ ಮಂಗಳವಾರ ದಿನ ಒಂದು ಅಮ್ಮಮ್ಮ ಅಂದ್ರೆ ಒಂದು ಒಂದು ಐವತ್ತು ಜನ ನೂರು ಜನ ಬರ್ಬೋದು ಅಷ್ಟೇ. ಬಂದರೆ ಅದು ಐವತ್ತು ಜನ ಅಮ್ಮ ಮೊದಲು ಸಿಕ್ಕಾಪಟ್ಟೆ ರಶ್ ಇರ್ತಾಯಿತ್ತು ಇಲ್ಲಿ. ರೋಡ್ ಬಂದಾಗ, ರೋಡ್ ಇದಾದಾಗ ಬಸ್ಗಳು ಬರುತ್ತೆ, ಕಾರ್ಗಳು ಬರುತ್ತೆ, ಓನ್ ವೆಹಿಕಲ್ ಪ್ರತಿಯೊಂದು ಬರುತ್ತೆ, ಆರಾಮಾಗಿ ಜನಗಳು ತಿರುಗಾಡ್ತಾರೆ. ಇವಾಗ ಏನಾಗಿದೆ ಅಂತಂದರೆ ಮೆಟ್ಲು ಹತ್ಕೊಂಡು ಬರತಕ್ಕಂಥವ್ರು ಮಾತ್ರ ಬರ್ಬೋದು ಅಷ್ಟೇ, ಅದು ಬಿಟ್ಟರೆ ಯಾರೂ ಬರೋಕ್ಕಾಗಲ್ಲ. ಇಲ್ಲ ಮೆಟ್ಲು ಇಟ್ಕೊಂಡು ಮೇಲ್ಗಡೆಯಿಂದ ಬರ್ಬೇಕು ಅವ್ರು ಕೆಳಗಡೆ ನಂದಿ ನೋಡೋದಕ್ಕೆ ಅಂತ.
ನಾನು ಬಿ ಎಸ್ ಎಲ್ ಎಂಪ್ಲಾಯ್ ಆಗಿ ರಿಟೈರ್ ಆಗಿ ಐದು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು. ಇಲ್ಲಿ ಅಂಗಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬರೋವಾಗ ಜನಗಳು ಮಾತ್ರ. ಈ ಐದು ವರ್ಷ ಆಯಿತು ನೆನ್ನೆ ಕುಂದಿ ಬಿದ್ದು ಈ ಪಿ ಡಬ್ಲ್ಯೂ ಡಿ ಅವರು ದುಡ್ಡು ಕೊಟ್ಟರೆ ಮಾಡಿ ಇವರು ಬಿಲ್ಡರ್ಸು ಮಾಡ್ತಾರೆ, ಇಲ್ಲಾಂದ್ರೆ ಕ್ಲೋಸ್ ಮಾಡಿಬಿಟ್ಟು ಹೋಗ್ತಾಯಿದ್ದಾರೆ. ಇದೇ ರೀತಿ ಐದು ವರ್ಷದಿಂದ ನಡೀತಾ ಇದೆ. ಇವಾಗ ದಸರಾಕ್ಕೆ ಓಪನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಇಲ್ಲ. ಇವಾಗ ಹತ್ತಿ ಇಳಿದ ಜನದಿಂದನೇ ನಮ್ಗೆ ವ್ಯಾಪಾರ ಇದೇ, ನಾವು ಜೀವನ ಮಾಡ್ಕೊಂಡಿದ್ದೀವಿ.
ಸರ್, ಅಂದರೆ ಪ್ರತಿ ವರ್ಷನೂ ದಸರಾ ಟೈಮ್ಗೆ ಬಿಡುಗಡೆ ಮಾಡಿದ್ರು ಆರು ವರ್ಷ ಬೇಕಿತ್ತು ಸರ್ ಈ ರಸ್ತೆ ದುರಸ್ತಿನ ಸರಿ ಮಾಡೋಕ್ಕೆ?
ಸರಿ ಮಾಡಲಿಕ್ಕೆ ಅದೇನೇ ಬಿಲ್ಡರ್ಗಳು ಅವ್ರು ಕೊಟ್ಟರೆ ಮಾಡ್ತಾರೆ, ಇಲ್ಲಾಂದ್ರೆ ಪಿ ಡಬ್ಲ್ಯೂ ಡಿ ಬಂದು ಬಂದು ನೋಡ್ತಾರೆ, ಕೊಟ್ಟು ಬಿಲ್ ಸ್ಯಾಂಕ್ಷನ್ ಕೊಡೋದು ವಿಳಂಬ ಮಾಡ್ತಾರೆ. ಅವ್ರಿಗೆ ಭಾರ ಹೊರೋಕ್ಕಾಗೋದಿಲ್ಲ, ಕ್ಲೋಸ್ ಮಾಡ್ತಾರೆ, ಹೋಗ್ತಾರೆ. ಬಿಲ್ ಸ್ಯಾಂಕ್ಷನ್ ಅಂದ್ರೆ ಮಾಡ್ತಾರೆ. ಈಗ ನನಗೊಂದು ಬಿದ್ದು ಐದು ವರ್ಷ ಆಗಿದೆ, ಈ ಕಂಪ್ಲೀಟಾಗಿ ಐದು ವರ್ಷ ನಡೀತಾ ಬಂದಿದೆ. ಇವಾಗ ನಾನು ದಸರಾಗೆ ಓಪನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಇಲ್ಲ.
ಇದ್ರ ಬಗ್ಗೆ ಮುಂಚೆ ಅಧಿಕಾರಿಗಳ ಹತ್ರ ಕಂಪ್ಲೇಂಟ್ ಮಾಡಿದ್ರಾ ನೀವು?
ಬೇಕಾದಷ್ಟೆಲ್ಲ ಪೇಪರ್ಗೆಲ್ಲ ಬಂದಿದೆ, ಟಿ ವಿಗೆಲ್ಲ ಬಂದಿದೆ, ಪ್ರತಿಯೊಂದು ಅಧಿಕಾರಿಗಳೆಲ್ಲ ನೋಡ್ಕೊಂಡು ಹೋಗಿದ್ರೆ ಎಲ್ಲ ಬರೀ ನೋಟ ಅಷ್ಟೇ.
ಇದು ಅಧಿಕಾರಿಗಳ ಬೇಜವಾಬ್ದಾರಿತನ ಅಂತ.
ಹೌದು ಹೌದು ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಧಿಕಾರಿಗಳಿಗೆ ಏನು ಹೇಳೋದು ಅಂತಂದರೆ ವಿಳಂಬ ಆಗ್ತಾಯಿದೆ, ಅದರಿಂದ ಯಾರೂ ಈ ಕಡೆ ಗಮನ ಹರಿಸ್ತಲ್ಲ. ಇಲ್ಲಿ ವರಮಾನ ಇದ್ದರೆ ಮಾತ್ರ ಬಂದು ಇಲ್ಲಿ ನೋಡ್ತಾರೆ ಅಧಿಕಾರಿಗಳು, ಇಲ್ಲ ವರಮಾನ ಇಲ್ಲ ನಂದಿಯಿಂದ, ಅದಕ್ಕೋಸ್ಕರವಾಗಿ ಅವ್ರು ಬಂದು ನೋಡ್ತಾ ಇಲ್ಲ.
ಆ, ನೀವು ಕೂಡ ಅಂಗಡಿಯನ್ನು ಇಟ್ಕೊಂಡಿದ್ದೀರಾ, ಮುಂಚೆಗೂ ಈಗಿನಕ್ಕೂ ಏನು ವ್ಯತ್ಯಾಸ?
ಅಂಗಡಿ ಇಟ್ಕೊಂಡಿದ್ದೀವಿ. ಏನು ವ್ಯತ್ಯಾಸ ಇಲ್ಲ. ಇಲ್ಲಿ ವೆಹಿಕಲ್ಗಳು ಯಾವೂ ಬರ್ತಾ ಇಲ್ಲ. ಹತ್ತಿ ಇಳಿಯೋ ಜನದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ ನಾವು. ಇವತ್ತೆಲ್ಲ ಐನೂರಿಂದ ಸಾವಿರದ ಒಳಗಡೆ ವ್ಯಾಪಾರ. ನಾವೆಷ್ಟೇ ಬಂಡವಾಳ ಹಾಕೊಂಡು ಕೂತ್ಕೊಂಡ್ರು ಐವತ್ತು ಸಾವಿರ ಎಪ್ಪತ್ತೈದು ಸಾವಿರ ಬಂಡವಾಳ ಹಾಕೊಂಡು ಕೂತ್ಕೊಂಡ್ರು ಐನೂರಿಂದ ಸಾವಿರ ರೂಪಾಯಿ ಒಳಗಡೆನೇ ವ್ಯಾಪಾರ. ಯಾವಾಗಲೂ ಇಲ್ಲಿ ವ್ಯಾಪಾರನೇ ಇಲ್ಲ ಸರ್.
ಅಂದರೆ ಈ ಈ ದ- ರಸ್ತೆ ಈ ಥರ ಆಗೋಕ್ಕೂ ಮುಂಚೆಯಿಂದನೂ
ಲಾಕ್ಡೌನ್ ಲಾಕ್ಡೌನ್ ಲಾಕ್ಡೌನಿಂದ ಲಾಕ್ಡೌನ್ ಆಗೋಯ್ತು. ಲಾಕ್ಡೌನ್ ಆದಮೇಲೆ ರಸ್ತೆ ಬಿದ್ದೋಯ್ತು. ಹೀಗಾಗಿ ನನಗೊಂದು ಬಿದ್ದೋಗಿದೆ ಇದು. ನಂದಿಯಿಂದ ಯಾವುದೇ ಇದು ಪ್ರತಿಕ್ರಿಯೆ, ಒಳ್ಳೆಯ ಪ್ರತಿಕ್ರಿಯೆ ಇಲ್ಲ ಇಲ್ಲಿ. ಒಂದು ಟಾಯ್ಲೆಟ್ ವಸತಿ ಇಲ್ಲ, ಜ ಸಾರ್ವಜನಿಕರಿಗೆ ಏನೂ ಅನುಕೂಲ ಇಲ್ಲ ಇಲ್ಲಿ.
ಇವಾಗ ದಸರಾ ಹತ್ರ ಬರ್ತಿದೆ, ಜನಗಳಂತೂ ತುಂಬ ಲಕ್ಷಾಂತರ ಜನಗಳು ಬರ್ತಾರೆ.
ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ಟೆಂಪರವರಿಗೆ ಹಾಕ್ತಾರೆ ಆ ಟೈಮ್ಗೆ. ನವರಾತ್ರಿಗೆ ಹಾಕ್ಬಿಟ್ಟು ಕಿತ್ಕೊಂಡು ಹೋಗ್ತಾರೆ ಟಾಯ್ಲೆಟು. ಸಾರ್ವಜನಿಕ ಏನೂ ಅನುಕೂಲ ಇಲ್ಲ. ಮುನ್ನೂರ ಅರವತ್ತೈದು ದಿವಸನೂ ಏನೂ ಅನುಕೂಲ ಇಲ್ಲ ಸಾರ್ವಜನಿಕರಿಗೆ. ಇದು ಬ- ಬರೀ ದಸರಾಕ್ಕೆ ಮಾತ್ರ ನೋಟಕ್ಕೆ ಲೈಟ್ಸಿಂಗ್ ಲೈಟಿಂಗ್ಸು ಅದು ಇದು ಹಾಕಿ ಎರಡು ಟಾಯ್ಲೆಟು ಲೇಡೀಸ್ಗೊಂದು ಜೆಂಟ್ಸ್ಗೊಂದು ಇಡ್ತಾರೆ. ನೀರು ವ್ಯವಸ್ಥೆ ಕೂಡ ಸರಿ ಇರಲ್ಲ. ಆಮೇಲೆ ಆ, ಇಳಿಯೋರ್ಗೆ ಹತ್ತವ್ರಿಗೆ ಏನೂ ಅನುಕೂಲ ಇಲ್ಲ ಇಲ್ಲಿ. ನಾವು ಸಹ ಕಟ್ಟಬೇಕಾದ್ರೆ ಕೇಳೋನು ಗತಿ ಇರಲ್ಲ ಇಲ್ಲಿ. ಏನೋ ನವರಾತ್ರಿ ಮಾತ್ರ ಸುಮ್ಮನೆ ನಾ ನೋಡೋದಕ್ಕೆ ಜನಗಳ ಆಡಂಬರಕ್ಕೆ ಮಾಡ್ತಾಯಿದೆ ನಾಡಹಬ್ಬ ಅಂತ.
ಅಧಿಕಾರಿಗಳಿಗೆ ಏನು ಇಷ್ಟ ಏನು ಹೇಳಕ್ ಇಷ್ಟಪಡ್ತೀರಾ ನೀವು? ಅಂದ್ರೆ ಈ ಆರು ವರ್ಷದಿಂದ
ಸಾರ್ವಜನಿಕರಿಗೆಲ್ಲ ಗೊತ್ತಿದೆ ನೋಡಿ, ಇವಾಗ ಒಂದೂವರೆ ತಿಂಗಳಾಗಿದೆ ಅಲ್ಲೆಲ್ಲ ನಂದಿ ಹತ್ರ ಬಂದು ಕ್ಲೀನ್ ಮಾಡೋದಕ್ಕೆ. ನೋಡಿ, ನೆನೆಗೊಂದಿಗೆ ಬಿದ್ದಿದೆ. ಯಾರು ಇಲ್ಲಿ ಫೋಟೋ ಹೊಡೆದು ಹಾಕಿದ್ರೆ ಮಾತ್ರ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ. ಇವಾಗ ಗ್ರಾಮ ಪಂಚಾಯತಿಯಿಂದ ಬರ್ತಾ ಇಲ್ಲ, ಬರ ನೋಡೋದಿಲ್ಲ.
ಫೋಟೋ ತೆಗೆದು ಹಾಕಿದ್ರು ಅಧಿಕಾರಿಗಳು
ಒಂದೂವರೆ ತಿಂಗಳಾಯ್ತು ಇವಾಗ ಇಲ್ಲಿ ಎಲ್ಲ ಕ ಕಸ ಎಲ್ಲ ಅಲ್ಲೆಲ್ಲ ಬಿದ್ದಿದೆ. ಇವಾಗ ವರ್ಷಕ್ಕೊಂದ್ಸರಿ ಬರ್ತಾರೆ, ರೋಡ್ ಸೈಡ್ ಕ್ಲೀನ್ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ ಹೊರತು ನೇ ಎವ್ರಿ ಡೇ ಯಾರೂ ಇಲ್ಲಿಗೆ ಬರ್ತಾ ಇಲ್ಲ. ಒಂದೂವರೆ ತಿಂಗಳು ಎರಡು ತಿಂಗಳು ಹತ್ತತ್ರ ಆಗಿದೆ ಇಲ್ಲಿಗೆ ಬಂದು ಇಲ್ಲಿಗೆ.
ಅಧಿಕಾರಿಗಳೇ ಬರ್ತಾ ಇಲ್ಲ ಇಲ್ಲಿಗೆ ಅಂತ.
ಕ್ಲೀನ್ ಮಾಡೋಕ್ಕೂ ಬರ್ತಾ ಇಲ್ಲ, ಕ್ಲೀನ್ ಮಾಡ್ಸೋಕ್ಕೂ ನಿಂತ ನಿಂತ್ಕೊಳ್ತಾ ಇಲ್ಲ.
ಕ್ಲೀನ್.
ಗ್ರಾಮ ಪಂಚಾಯತಿಂದನೂ ಆಯ್ತಾ ಇಲ್ಲ, ದೇವಸ್ಥಾನದಿಂದನೂ ವ್ಯವಸ್ಥೆ ಆಯ್ತಾ ಇಲ್ಲ. ಅವ್ರು ಮಾಡಲಿ ಅಂತ ಇವರು, ಇವ್ರು ಮಾಡಲಿ ಅಂತ ಅವ್ರು ನೆನೆಗೊಂದಿಗೆ ಬಿದ್ದು ಎರಡು ತಿಂಗಳಾಯಿತು, ಯಾವುದೂ ಇಲ್ಲಿ ಕ್ಲೀನಿಂಗ್ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.